ಕೊಡಗಿನ ಹೆಬ್ಬಾಗಿಲು ಕುಶಾಲನಗರದ ಹೃದಯ ಭಾಗದಲ್ಲಿ ಇತಿಹಾಸದ ಕುರುಹುಗಳ ಪ್ರಕಾರ ಸುಮಾರು 300 ವರ್ಷಗಳ ಹಿಂದಿನಿಂದಲೂ ಪೂರ್ವಾಭಿಮುಖವಾಗಿ ನೆಲೆ ನಿಂತಿರುವ ಊರಿನ ಶಕ್ತಿದೇವ ಗಣಪತಿ, ಇಂತಹ ಪ್ರಸಿದ್ಧ ಗಣಪತಿ ದೇವಸ್ಥಾನ ಸೇವಾ ಸಮಿತಿಗೆ ಸುದೀರ್ಘವಾಗಿ 45 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಈಗ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಸ್ವಂತ ಇಚ್ಛೆಯಿಂದ ರಾಜೀನಾಮೆ ಸಲ್ಲಿಸಿ ನಿವೃತ್ತರಾದ ವಿಎಸ್ ವಸಂತಕುಮಾರ್ ರವರಿಗೆ ದೇವಾಲಯದ ಆಡಳಿತ ಮಂಡಳಿ, ನಗರದ ವಿವಿಧ ದೇವಾಲಯಗಳ ಆಡಳಿತ ಮಂಡಳಿ, ಇತರೆ ಸಂಘ ಸಂಸ್ಥೆಗಳು ಮತ್ತು ಊರಿನ ಸಮಾನ ಮನಸ್ಕರು ಸೇರಿ ನಗರದ ಮಾರುತಿ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ಮಾಜಿ ಸಚಿವರಾದ ಅಪ್ಪಚ್ಚು ರಂಜನ್, ಎಸ್ಎಲ್ಎನ್ ಕಾಫಿ ಕ್ಯೂರಿಂಗ್ ವ್ಯವಸ್ಥಾಪಕ ವಿಶ್ವನಾಥ್ ಹಾಗೂ ದೇವಾಲಯದ ಆಡಳಿತ ಮಂಡಳಿ ಸದಸ್ಯರುಗಳು ಸೇರಿ ವಸಂತ್ ಕುಮಾರ್ ಹಾಗೂ ಅವರ ಶ್ರೀಮತಿಯವರಿಗೆ ಪೌರ ಸನ್ಮಾನವನ್ನು ನೆರವೇರಿಸಿದರು. ಸನ್ಮಾನ ಸ್ವೀಕರಿಸಿದ ನಂತರ ವಸಂತ್ ಕುಮಾರ್ ಮಾತನಾಡಿ, ಊರಿನ ಹಾಗೂ ದೇವಾಲಯದ ಆಡಳಿತ ಮಂಡಳಿಯ ಸಹಕಾರದಿಂದ ನನ್ನ 45 ವರ್ಷಗಳ ಸೇವೆ ಬಹಳ ಸಂತೋಷ ತಂದಿದೆ. ಅದೇ ರೀತಿ ಈ ಪೌರ ಸನ್ಮಾನ ನನ್ನ ಜೀವನದಲ್ಲಿ ಹಾಗೂ ನನ್ನ ಕುಟುಂಬದ ಸದಸ್ಯರಲ್ಲಿ ಮರೆಯಲಾಗದ ಚಿರಸ್ಮರಣೀಯ ಕ್ಷಣಗಳು. ನಾನು ವೈಯಕ್ತಿಕವಾಗಿ ದೇವಾಲಯಕ್ಕೆ 1 ಲಕ್ಷ ರೂಪಾಯಿ ನೀಡುವುದಾಗಿ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಾಸಕ ಡಾಕ್ಟರ್ ಮಂತರ್ಗೌಡ, ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ವಿಶ್ವನಾಥ್, ಟಿಆರ್ ಶರವಣಕುಮಾರ್, ವಿಪಿ ಶಶಿಧರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಈ ಹಿಂದೆ ಸೇವೆ ಸಲ್ಲಿಸಿದ 15 ನಿರ್ದೇಶಕರನ್ನು ಸನ್ಮಾನಿಸಲಾಯಿತು. ಪ್ರಾಸ್ತಾವಿಕ ನುಡಿಗಳನ್ನು ದೇವಾಲಯದ ಹಾಲಿ ಅಧ್ಯಕ್ಷ ಎಂಕೆ ದಿನೇಶ್ ಆಡಿದರು. ವೇದಿಕೆಯಲ್ಲಿ ದೇವಾಲಯ ಆಡಳಿತ ಮಂಡಳಿಯ ಎಲ್ಲಾ ನಿರ್ದೇಶಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಸಂಘದ ನೂರಾರು ಸದಸ್ಯರು, ಸಾರ್ವಜನಿಕರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಅದರ ಋಣ ತೀರಿಸಬೇಕಾದ್ರೆ ಏನಾದರೂ ಸಾಧನೆ ಮಾಡಬೇಕು ಅಂತ ಕ್ಷೇತ್ರ ಆಯ್ಕೆ ಮಾಡಿಕೊಂಡೆ. ಅದಕ್ಕೆ ಸಹಕಾರ ಕೊಟ್ಟಂತ ನನ್ನ ಇಡೀ ಕುಟುಂಬದವರನ್ನ ನಾನು ಧನ್ಯವಾದ ಅರ್ಪಿಸಬೇಕಾಗುತ್ತೆ. ಅದರ ಜೊತೆಗೆ ನನ್ನೂರು ಆಗ 50 ವರ್ಷಗಳ ಹಿಂದೆ ಇದು ನನ್ನೂರಾಗಿದೆ, ಈಗ ನಮ್ಮೂರಾಗಿದೆ. ಸೊ ಹೊಸ ಪೀಳಿಗೆ, ಹೊಸ
ಮೇಡಮ್, ನೀವು ಅಲ್ಲಿರಬೇಕು.
ಸಂದರ್ಭದಲ್ಲಿ ತುಂಬಾ ಕಷ್ಟ. ಎಷ್ಟೋ ಕಮಿಟಿಗಳಲ್ಲಿ 1 ವರ್ಷ, 2 ವರ್ಷ ಅಂತ ಹೋಗಿ ಸಮಸ್ಯೆ ಬೇಡಪ್ಪ, ನನ್ನ ಕೆಲಸ ಆಗಲ್ಲ ಅಂತ ಹಲವಾರು ಹಲವಾರು ಸಮಿತಿಗಳು ಬದಲಾವಣೆ ಆಗ್ತಾ ಇರ್ತವೆ. ನೀವು ಹೇಳಿದಂಗೆ ಆ ಗಣಪತಿ ದೇವರು ನಿಮ್ಗೆ ದೊಡ್ಡ ಆಶೀರ್ವಾದ ಮಾಡಿದ್ರು. ಇಲ್ಲಾಂದ್ರೆ ನೀವು ಗಣಪತಿ ಬೇಕು ಅಂತ ಮಾತ್ರ ಆ ವ್ಯವಸ್ಥೆಗೆ ಹಲವಾರು 40 ವರ್ಷ ನೀವು, 40ರಿಂದ 45 ವರ್ಷ ನೀವು ತ್ಯಾಗ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ನೀವು ಆ ಸೇವೆನ ನಾವು ಯಾವ ಕಾರಣಕ್ಕೂ ಮರೆಯಕ್ಕಾಗಲ್ಲ. ನಾನು ವೈಯಕ್ತಿಕವಾಗಿ ನಮ್ಮ ಕುಶಾಲನಗರದ ಜನತೆ ಪರವಾಗಿ ನಿಮಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಂಗ್ಲಿಷ್ ಒಂದು ಗಾದೆ ಇದೆ.
Behind every successful man there is a woman ಅಂತ. ಅಂದ್ರೆ ಗಂಡಸರುಗಳಿಗೆ ಹೊರಗಡೆ ಹೋಗಿ ಸಾರ್ವಜನಿಕ ಕೆಲಸ ಮಾಡಿ ಧೈರ್ಯ ಕೊಡೋದು ನಮ್ಮ ಮನೆಯವರು. ನಿಮ್ಮ ಮನೆಯ ಸಂದರ್ಭದಲ್ಲಿ ಶ್ರೀಮತಿ ಶಾರದಾ ಅವರಿಗೆ ಅವ್ರಿಗೂ ಅಭಿನಂದನೆ ತಿಳಿಸ್ಬೇಕು. ಯಾಕಂದ್ರೆ ಸಾರ್ವಜನಿಕ ಕೆಲಸಕ್ಕೆ ಯಾಕೆ ಮಾಡಬೇಕು ಅಂತ ನಮ್ಮ ಮನೆಯವರೇ ಒಂದೊಂದ್ಸಲಿ ಪ್ರೋತ್ಸಾಹ ಕೊಡಲಿಲ್ಲ ಅಂದ್ರೆ.
ನನಗಿಂತ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರೋರು ಕೂಡ ಅದರ ಅಧ್ಯಕ್ಷರಾಗಿ ಸುಮಾರು ವರ್ಷ ಇದ್ದರು. ಆದರೆ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಲಿಲ್ಲ ಅವತ್ತಿಂದ. ಕಡೆಯದಾಗಿ ಸನ್ಮಾನ್ಯ ವಸಂತ್ ಕುಮಾರ್ ಅವರು 80ರಲ್ಲಿ ಅಧ್ಯಕ್ಷರಾಗಬೇಕು ಅಂತ ಹೇಳೋ ವಿಚಾರವನ್ನು ಹೇಳಿದರು. ಕೋಎಕ್ಸಿಡೆನ್ಸ್ ನಾನು ಕೂಡ ಅದೇ ಸಂದರ್ಭದಲ್ಲಿ 80ರಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಮಾದಾಪುರ ಗಣಪತಿ ಹಬ್ಬದ ಅಧ್ಯಕ್ಷ. ಜಾಗ ಮಾತ್ರ ಇತ್ತು. ಅದು ದೇವಸ್ಥಾನ ಆಗಿ ಅಲ್ಲಿಂದ ಗಣಪತಿ ದೇವಸ್ಥಾನ ಆಯಿತು, ಅಯ್ಯಪ್ಪ ದೇವಸ್ಥಾನ ಆಯಿತು, ಮಹದೇಶ್ವರ ದೇವಸ್ಥಾನ ಆಯಿತು, ಮಡಿಕೇರಿಯ ಆಂಜನೇಯ ಟೆಂಪಲ್ ಆಯಿತು ನಮ್ಮ ಅಧ್ಯಕ್ಷತೆಯಲ್ಲಿ. ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಎಲ್ಲರಿಗೂ ಕೂಡ ಎಷ್ಟೇ ಸಂಪತ್ತಿದ್ದರೂ ಕೂಡ.
ಯಾವ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾನು ಧಾರ್ಮಿಕ ಕ್ಷೇತ್ರಕ್ಕೆ ಯಾಕೆ ಬಂದೆ ಅಂತಂದ್ರೆ, ಧಾರ್ಮಿಕ ಕ್ಷೇತ್ರದಲ್ಲಿ ಅಲ್ಲಿ ಯಾವ ಸ್ಪರ್ಧೆ ಇರೋಲ್ಲ. ಸೇವೆಗಾಗಿ ಬರಬೇಕು, ಸಮಯ ಕೊಟ್ಟು ಅಲ್ಲಿ ಕೆಲಸ ಮಾಡುವಂತ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಿ ಒಂದು ಸಾಧನೆ ಮಾಡುವಂತ ಕ್ಷೇತ್ರ ಅದು. ಇವತ್ತೇನಾದರೂ ಭರತ ಭೂಮಿ ಧರ್ಮ ಉಳಿದಿದೆ ಅಂದರೆ ಈ ಏನು ದೇವಸ್ಥಾನಗಳು, ಮಠ ಮಂದಿರಗಳಿಗೆ.